ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ KiranHalekote. ತುಂಬ ದಿನ ಆದಮೇಲೆ ಯೂಟ್ಯೂಬಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬ ಯುಗಾದಿ. ನಮ್ಮ ಸಂಸ್ಕೃತಿ ಪ್ರಕಾರ ಯುಗಾದಿ ಹಬ್ಬನೇ ನಮಗೆಲ್ಲ ಹೊಸ ವರ್ಷ. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬರ್ರಿ, ಹಬ್ಬದ ದಿನದ್ದೆಲ್ಲ ವೀಡಿಯೋ ತೋರಿಸ್ತೀನಿ ಇವತ್ತು. ಇವಾಗ ದನಗಳಿಗೆಲ್ಲ ತಿಂಡಿ ಇಟ್ಟೆ. ದಳ ಸ್ವಲ್ಪ ಲೇಟಾಗಿತ್ತು, ನಮ್ಮ ಅಪ್ಪಾಜಿಯವರೆಲ್ಲ ಇಷ್ಟ ಅಷ್ಟೊತ್ತಿಗೆ ದನ ಹೊರ ಕಟ್ಟಿ ಎಲ್ಲ ಕೆಲಸ ಮಾಡಿದ್ರು. ಇನ್ನು ತಿಂಡಿ ಇಟ್ಟೆ, ಇವಾಗ ಹಾಲು ಕರ್ಕೊಂಬೇಕಷ್ಟೇ. ಬರ್ರಿ, ಆಮೇಲೆ ಸಿಗೋಣ ಹಾಲು ಕರ್ಕೊಂಡು ಆದ್ಮೇಲೆ. ಟೀ ಕುಡಿದಿಲ್ಲ, ಟೀ ಕುಡಿಯೋಣ ಬರ್ರಿ.
ನಮ್ಮಮ್ಮ ಹೊಸ ವರ್ಷ ಬೈಬಾರ್ದು ಅಂತೇಳಿ ಟೀ ಕೊಟ್ಲು.
ಹೊಸ ವರ್ಷ
ಹೊಸ ವರ್ಷದ ಬೈಬಾರ್ದು ಅಂತ ಟೀ ಕೊಟ್ಲು.
ಇಲ್ಲಾಂದ್ರೆ ಬೈತಿದ್ದೆ. ಹಾಂ,
ಇಲ್ಲಪ್ಪ, ಎಂತ ಬೈಯಪ್ಪ, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಯಾಕೆ ಬೈಯೋಣ?
ಸುಮ್ಮ ಸುಮ್ಮನೆ ಬೈತೀಯ. This is ನಮ್ಮ ಮಮ್ಮಿ, this is ನಮ್ಮ ದೊಡ್ಡಮ್ಮ.
ಯೂಟ್ಯೂಬ್ ಮಾಡಿ ಹಂಗೆ. ಏ ಯೂಟ್ಯೂಬ್ ಅಂದ್ರೆ
ಯೂಟ್ಯೂಬಲ್ಲಿ ಟೈಮ್ ಇವಾಗ 9:15. ಇವಾಗ ತಿಂಡಿ ತಿನ್ನಕ್ಕೆ ಬಂದೆ.
ನೋಡು,
ಸಾಕು. ಇವತ್ತು ಯಾವ ಹಬ್ಬ ಮಮ್ಮಿ?
ಯುಗಾದಿ ಹಬ್ಬ.
ಯುಗಾದಿ ಹಬ್ಬ. ಇವತ್ತೇನು ಸ್ಪೆಷಲ್ ಹೇಳು? ಏ ಬಾಯ್ಲಿ.
ಶಾವ್ಗೆ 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 ಸ್ಪೆಷಲ್.
ಅಲ್ಲ, ಇಸ್ಪೀಟ್ ಆಡೋದು.
ನನಗೆ ಗೊತ್ತಿಲ್ಲಪ್ಪ.
ಹೋಗ್ಲಾ ಇಸ್ಪೀಟ್ ಆಡೋಕ್ಕೆ?
ಅದೇ ಅದೇ ಹಂಗಿಲ್ಲ.
ಇಸ್ಪೀಟ್ ಆಡಕ್ಕೆ ಹೋಗೋಣ? ಒಂದು 10,000 ಕೊಡು. ಹಾಂ, 1 ಕೋಟಿನ ಒಂದೇ ದಿನದ ಮಾಡೋದು ಅಲ್ಲ, 1 ಕೋಟಿನ ಎರಡೇ ದಿನದ ಮಾಡೋದು ಒಂದು ಚಾಲೆಂಜ್ ಐತಿ. ಇನ್ಸ್ಟಾಗ್ರಾಮ್ ಫುಲ್ ಫೇಮಸ್ ಆಗೈತಿ. ಹಾಂ, 1 ಕೋಟಿನ ಒಂದು ವರ್ಷ ಮಾಡ್ತಾರಂತವ್ರು. ಹಾಂ, ನೀನು 10,000 ಕೊಡು. ಹಾಂ, 1 ಕೋಟಿನ ಒಂದೇ ದಿನದ ಮಾಡ್ತೀನಿ. ಹಾಂ, ಮಾಡ್ತೀಯಾ? ಕೊಡ್ತೀಯಾ?
ಕೊಡಲ್ಲ, ಹೊಟ್ಟೆ ಬಿಡ್ತಾವಂಗೆ.
ಹತ್ರ ಬಂದೇಳು.
ಹೊಟ್ಟೆ ಬೀಳ್ತಾವ, ಹೊಡ್ತಾ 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 ಹೊಡ್ತಾ.
1 ಕೋಟಿನ ಒಂದೇ ದಿನ, ಒಂದೇ ಅಲ್ಲ, 1 ಕೋಟಿ ಒಂದು ವರ್ಷ ಮಾಡ್ತಿದಾರೆ ಇನ್ಸ್ಟಾಗ್ರಾಮಾಗೆಲ್ಲ.
ಆಗ್ಲಿ, ಅವ್ರು ಮಾಡ್ಕೊಂಡಾರ ಮಾಡ್ಕೊಳ್ಳಿ, ನಮ್ಮ ವಿಲೇಜ್ ನಮಗೆ ಗೊತ್ತಿಲ್ಲಪ್ಪ.
ಹೆಂಗ್ ಮಾಡ್ಬಾರ್ದಮ್ಮಿ ಒಂಚೂರು ಹೇಳಿ ನೋಡೋಣ. 1 ಕೋಟಿ ಒಂದು ವರ್ಷ ಮಾಡ್ತಾರಂತೆ.
ಗೊತ್ತಿಲ್ಲ, ಗೊತ್ತಿಲ್ಲ.
ಹಾಂ, ಹೊಲ ಮಾರಿ. ತಿಂಡಿ ತಿಂದು ಇವಾಗ ಕಣದ ಕಡೆ ಹೊರಟೆ. ದನಗಳಿಗೆ ಹುಲ್ಲಿಲ್ಲ, ಹುಲ್ಲು ತಗೊಂಬರ್ಬೇಕು, ಒಣೆ ಹುಲ್ಲು. ಹಾಗೆ ಇನ್ನೊಂದು, ಯೂಟ್ಯೂಬಲ್ಲಿ ಈಗ ಏನು ಅಪ್ಕಮಿಂಗ್ ವೀಡಿಯೋಸ್ ಮಾಡ್ತೀನಲ್ಲ, ಅಂದರೆ ಈ ಫ್ಯಾಮಿಲಿ ಒಳಗೆ ಏನು ಪ್ರ್ಯಾಂಕ್ ಟೈಪ್ ಏನಾದರೂ ಮಾಡಲ, ಯಾರ ಮೇಲೆ ಮಾಡಲಿ, ಯಾವ ಥರ ಮಾಡಲಿ ಅಂತ ಕಮೆಂಟಲ್ಲಿ ಹೇಳಿ. ನನಗೂ ಆ ಥರ ಮಾಡೋಕ್ಕೆ ಮುಂದೆ ಗೊತ್ತಾಗುತ್ತೆ ಹೆಂಗೆ ಅಂತ. ಯುಗಾದಿ ಅಂದ ತಕ್ಷಣ ಒಂದು ನೆನಪಾಯ್ತು, ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡ್ರಿ, ನಮ್ಮ ಹಿಂದೆ ಬಂದು ಮಾತಾಡಬೇಡ್ರಿ. ಹುಲ್ ಕಟ್ಕೊಳಕ್ಕೆ ಹಗ್ಗ ತರಲ್ಲ. ಈ ಥರ ಮೆತ್ತಗಿರೋದೊಂದು ಅಡಿಕೆ ಹಳಿ ತಗೊಂಡು ಇದನ್ನೇ ಜಿಗದು ಒಂಚೂರು ಹಗ್ಗ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀನಿ. ನಮ್ಮ ಹಳ್ಳಿ ಕಡೆ ಇರೋರಿಗೆ ಎಲ್ಲರಿಗೂ ಗೊತ್ತಿರೋದು ಆಲ್ಮೋಸ್ಟು ಈ ಥರನೇ ಮಾಡೋದೆಲ್ಲ ಹುಲ್ ಕಟ್ಟೋಕ್ಕೆ. ಆಮೇಲೆ ಹಸಿ ಹುಲ್ ಕಟ್ಟೋದಾದ್ರೂ ಇದ್ರಾಗೆ. ಬರ್ರಿ, ಹೆವಿ ಬಿಸಿಲೈತೆ ಮಾತ್ರ. ಈಗ 10 ನಿಮಿಷ ಹುಲ್ ಕಟ್ಟೋಷ್ಟೊತ್ತಿಗೆ ಫುಲ್ಲು 1 ಲೀಟ್ರ್ ನೀರು ಬರ್ತದೆ ಟೀ ಶರ್ಟಾಗೆ. ಬೆಳಗ್ಗೆನೆ ಬರೋಣ ಅನ್ಕಂಡೆ, ಅಲ್ಲಿ ಮನೆ ಕೆಲಸ ಆಗಲಿಲ್ಲ ಮಾಡೋದು. ಬರ್ರಿ, ಹುಲ್ ಕಟ್ಟಿದ ಮೇಲೆ ಸಿಗೋಣ. ಆತು, ಇವಾಗ ಹುಲ್ ಕಟ್ಟೋದು ಒಂದು ವಾರ ಕಟ್ಟಿದೆ. ಬಿಸಿಲು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಬರ್ರಿ, ಮನೆಗೂ ಸಿಗೋಣಂತೆ.
ಬಂದೆ ಇವಾಗ ಮನೆಗೆ. ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ನೀರು ಇಳ್ದೋಗ್ಬಿಡ್ತು. ಬರ್ರಿ ನಮ್ಮ ಹುಲಿಗೆ ಹುಲ್ಲಾಕನ. ಇದು ನಮ್ದು ಹೋರಿ. ಆಲ್ಮೋಸ್ಟ್ ಇನ್ಸ್ಟಾದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಶಿವಮೊಗ್ಗದ ಚಿರತೆ ಅಂತ ಫುಲ್ ಫೇಮಸ್ ಹೋರಿ. ಇವಾಗ ನಾವು ಸಾಕಂತ ಇದೀವಿ ಇದನ್ನ. ಹೆಂಗೈತ್ ನೋಡ್ರಿ. ಏಯ್ ಗುಂಡ ಗುಂಡ ಗುಂಡ, ಹಾಯ್ ಹೇಳು, ಹಾಯ್ ಹೇಳಲಿ, ಹಾಯ್ ಹೇಳು ಅವರಿಗೆಲ್ಲ, ಹಾಯ್ ಅನ್ನು, ಹಾಯ್ ಹೇಳು. ಕಳ್ಳ. ನಮ್ಮ ತಮ್ಮ ನಮ್ಮಮ್ಮವರೆಲ್ಲ ತೋರಣ ಕಟ್ತಾ ಇದಾರೆ.
ಕೊಡ್ತಾವ್ರೆ.
ಕಟ ಕಟ ಕಟ, ಬೇಗ ಬೇಗ ಕಟ. ಅದೇನು ಮಾಡಲ್ಲ ಹೊಡೆಮಿ. ಇಲ್ಲ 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 ಐತಿ. ಎಂತ ಹುಳ ಅಂತಾರ ಅದಕ್ಕೆ?
ದನಕಾಯಿ ವಜ್ಜ ಅಂತ, ದನಕಾಯಿ ವಜ್ಜ, ದನಕಾಯ ವಜ್ಜ.
ಹಾ, ಎಂತದ? ದನಕಾಯ ಅಜ್ಜ. ಏಯ್ ನಿನ್ ದನಕಾಯ ಅಜ್ಜ ತಡಿ.
ನಮ್ಮ ಮಮ್ಮಿ ಮೇಲೆ ದನಕಾಯ ವಜ್ಜ ಐತಿ.
ಏ ಕಟ್ಟ ಯಾವ ಬೇಗ ಬೇಗ.
ಅಲ್ಲೇನ್ ಸೆಂಟರ್ ಐತಿ ಬರೋ.
ನೀವ್ ಹೆಂಗನ್ನ ದನಕಾಯ ವಜ್ಜ ಅಂತೀವಿ, ನೀವ್ ಏನಂತೀರಿ ಕಮೆಂಟ್ ಮಾಡೋ ಅಂತ ಹೇಳು.
ಒಂದಲ್ಲ,
ಇದು ನಮ್ಮ ದೊಡ್ಡಮ್ಮ, ಇದು ನಮ್ಮಮ್ಮ, ಇದು ನಮ್ಮ ಅಜ್ಜಿ, ಇವನು ತಮ್ಮ.
ದನಕಾಯ ವಜ್ಜ ಅಂತಿದ್ರು ನಮ್ ದೊಡ್ಡಮ್ಮ.
ಅಲ್ಲೇನು ಆ ಕಡೆ ತಿರ್ಕಿನ ಹೆಂಗ್ ಕಟ್ತೀಯೋ, ಈ ಕಡೆ ತಿರ್ಗಿ ಕಟ್ಟು. ನಮ್ಮ ಸಣ್ಣ ಟ್ಯಾಕ್ಟ್ರಿ ಮ್ಯಾಲೆ ಸ್ವಲ್ಪ ನೀರು ಹಾಕಿ ತೊಳೆದೆ. ಮೊನ್ನೆ ಎಲ್ಲ ತೊಳ್ಕೊಂಬಂದಿದ್ವಿ. ಹಬ್ಬದ ದಿನಗಳಿಗೆ ತೊಳೆಯಕಂದ್ರೆ ಆಗಲ್ಲ, ಅದಕ್ಕೆ ಮುಂಚೆನೇ ತೊಳೆದು ಬಿಡ್ತೀವಿ ಗಾಡಿನ. ಕಾರು ಮೊನ್ನೆ ತೊಳ್ಕೊಂಬಂದು ಮುಚ್ಚಿದ್ದೆ, ಅಲ್ಲೊಂದು ಗಾಡಿ ಐತಿ, ಅದನ್ನೊಂದು ಸ್ವಲ್ಪ ನೀರು ಹಾಕಿ ಆಯ್ತು. ಇವಾಗ ಇದನ್ನ ತೊಳೆದು ಮುಗಿಸ್ದೆ. ಹಿಂಗೆ ಆಕತಿ ಅಂತಲೇ ನಾವು ಮುಂಚೆನೇ ಎಲ್ಲ ಗಾಡಿನ ತೊಳೆದು ಬಿಡ್ತೀವಿ. ಈ ಒಂದು ಗಾಡಿ ಎರಡು ಗಾಡಿ ಆದರೆ ತೊಳೆದು ಬಿಡ್ಬೋದು, ಅಷ್ಟು ಗಾಡಿ ಅಂದರೆ ತೊಳೆಯೋಕ್ಕಾಗಲ್ಲ. ಅದಕ್ಕೆ ಮುಂಚೆನೇ ಎಲ್ಲ ತೊಳೆದು ನಿಲ್ಲಿಸ್ಬಿಡ್ತೀವಿ. ಆಮೇಲೆ ಹಬ್ಬದ ದಿನ ಕ್ಲೀನಾಗಿ ಸ್ವಲ್ಪ ನೀರು ಹಾಕಿ ಇನ್ನೊಂದ್ಸಲ ತೊಳೆದ್ರೆ ಮುಗೀತು. ಹಿಂಗೆ ಮಾಡ್ಕೊಂಡ್ರೆ ಫ್ರೀ ಆಕತಿ. ಆಮೇಲೆ <clears throat> ದನ ಕರುಗಳು ಓರಿ ಗೀರಿ ಎಲ್ಲದೂ ನೋಡ್ಕೊಳಕ್ಕಾಗಲ್ಲ ಒಂದೇ ಸತಿ. ನಮ್ಮ ದೊಡ್ಡಪ್ಪ ನಮ್ಮ ತಮ್ಮ ಅಂಗಳ ಎಲ್ಲ ಸಾರಿಸ್ತಾ ಇದಾರೆ ಕ್ಲೀನಾಗಿ. ಇಲ್ಲಿ ನಾನು ಈ ಕಡೆ ಸಗಣಿ ಕಲ್ಸಿದ್ದೀನಿ, ಅದನ್ನಷ್ಟು ಅಂಗಳ ಎಲ್ಲ ಕ್ಲೀನಾಗಿ ಸಾರಿಸಿ. ಇವಾಗ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಹಾಕಿ ಈ ಥರ ಕಟ್ಟಿದೆ. ಎರಡು ಟ್ಯಾಕ್ಟ್ರಿಗೆ ಒಂದೊಂದು, ಕಾರಿಗೊಂದು, ಮೂರು ರೆಡಿ ಮಾಡ್ಕೊಂಡಿನಿ. ಬರ್ರಿ ಕಾರಿಗೆ ಟ್ಯಾಕ್ಟ್ರಿಗೆಲ್ಲ ಹೋಗಿ ಕಟ್ಟಿ ಬರೋಣ. ಅಲ್ಲದಾವ ಗಾಡಿ, ಕಣದಾಗ ಅಷ್ಟು ಗಾಡಿ. ಅವನ್ನೆಲ್ಲ ಕಟ್ಟಿ ನಾವು ಎಣ್ಣೆ ಹಚ್ಕೊಂಡು ಊರಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕು. ಆಮೇಲೆ ಚೆನ್ನಾಗಿ ಹೊಡ್ಕೊಂಡು ಹೋಗೋಣ ದನಗಳನ್ನೆಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಅದವು.
ಸೌಂಡ್ ಮಾಡ್ತೈತಿ ದಡ್ಡ ಅಂತ. ಸರಿ, ಇದೊಂದು ಗಾಡಿಗೆ, ಕಾರಿಗೆ, ಅದೊಂದು ಟ್ಯಾಕ್ಟ್ರಿಗೆ ಕಟ್ಟಿ ಬರೀ ಕಟ್ಟಿದ ಮೇಲೆ ಸಿಗೋಣ. ಎಲ್ಲವಕ್ಕೂ ಕಟ್ಟಿ ಮುಗಿಸ್ದೆ. ಬರ್ರಿ ಇವಾಗ ಮನೆ ಕಡೆ ಹೋಗೋಣ. ಮನೆ ಮುಂದೆಲ್ಲ ಸಗಣಿ ಹಾಕಿ ಅಂಗಳ ಸಾರಿಸಿದ್ವಿ ಫುಲ್ಲು. ರಂಗೋಲಿ ಹಾಕಿದ್ಮೇಲೆ ಈಗ ಹೇಳೋದು ಬೇಡ, ರಂಗೋಲಿ ಹಾಕಿದ್ಮೇಲೆ ಹೇಳಕ್ಕ. ನಮ್ ದೊಡ್ಡಮ್ಮ ಆಮೇಲೆ ಹೇಳಂತ ಬಿಡು, ಈಗ ಬೇಡ, ರಂಗೋಲಿ ಹಾಕಿದ್ಮೇಲೆ ಅಂತ ಹೇಳ್ತೈತಿ. ನಮ್ ಜಿಮ್ ಬಾಡಿಯವರು ಎಣ್ಣೆ ಹಚ್ಕೊಂಡ್ ಬಂದಿದ್ದಾರೆ. What is your outfit cost?
No cost.
<laughs> No cost, no cost, low cost.
Low cost.
This is ಚಡ್ಡಿ from Armani Exchange or H&M?
This is middle class ಚಡ್ಡಿ.
Sir, middle class ಅಂತೀರಾ, ಐಫೋನ್ ಹಿಡ್ಕೊಂಡಿದ್ದೀರಾ?
ಗತ್ತು.
ಗತ್ತು ಅನ್ಕೊಳ್ಳಲಿ.
ರೈತರು ಗತ್ತು.
ನಮ್ಮ ತಮ್ಮ ಅಲ್ಲೇ ಎಣ್ಣೆ ಹಚ್ಕೊಂಡಾನೆ, ನಾವು ಹೋಗಿ ಎಣ್ಣೆ ಹಚ್ಕೊಳಣ. ನಮ್ಮ ದೊಡ್ಡಪ್ಪನ ಎಣ್ಣೆ ಹಚ್ಕೊಂಬ ಅಂತಲೇ. ಅಣ್ಣಾರು ಬಂದ್ರು. ಅವರು ಗಂಧರ್ವರಾಜ್ ಅಂತ, ಕುಂದೂರಲ್ಲಿ ಫುಲ್ ಫೇಮಸ್ಸು. ಅಣ್ಣ, ನೀವ್ ಏನ್ ತಗೊಂತೀರಾ ಹೊಟ್ಟೆಗೆ? ನೀವೇನ್ ತಗೊಂತೀರಾ ಹೊಟ್ಟೆಗೆ? ಎಲ್ಲ ಬಿದ್ದು ಒಳ್ಳಾಡ ಬಂದಿಯಲ್ಲ ಮರ್ಯ, ಧೂಳ ಇನ್ ಫುಲ್ಲು.
ಗುಡ್ದಾಗಿದ್ವಿ.
ಗುಡ್ದಾಗ ಏನ್ ಮಾಡ್ತಿದ್ರಿ? ಆಗುವ ಎಲ್ಲಿಗೆ ಇವಾಗ?
ಓರಿಡ್ಕೊಂಡ್ ಬಾರ್ಲಿ.
ಓರಿಡ್ಕೊಂಡು ಹೋಗ ಕುಂದ್ರಿಗೆ.
ಇಲ್ಲ.
ನಿನ್ನೆ ಬೇಡ ಅಂದೆ.
ನಿನ್ನೆ ಇದೈತಲ್ಲ ಗ್ರಹಣ.
ಗ್ರಹಣ ಇವತ್ತು ಹಿಡ್ಕೊಂಡು ಹೋಗ.
ಬೇಗ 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 ಪಟ್ಟ.
ತಡಿ ಹಂಗಾರೆ, ನಾವ್ ಎಣ್ಣೆ ಹಚ್ಕೊಳಣ.
ಹೋಗಲ್ಲ ಹೆಚ್ಚಿಗೆ.
ಇಸ್ಕೊಂಬ್ರಿ.
ಆತು.
ನೂರು ಪೀಸ್.
ಪೀಸು. ಓಯ್ ಅಬ್ಬಬ್ಬಾ, ರೊಚ್ಚಿಗೆದ್ ಬಿಡತಿ. ಏ ಅಣ್ಣ, ಉಣ್ಣೆನೆ ಉಣ್ಣೆ ಕಾಲ ಸಾಕಾಗೋಗೈತು ಯಪ್ಪ.
ಗಂದ್ರ ಆಗ್ತೈತೆ ಕಣಲೆ.
ಗಂದ್ರಾಗೈತಲ್ಲ ನಿನ್ನಿನು.
ಫುಲ್ ಒಂದು ಉದ್ದಿದ್ದಿಲ್ಲ.
ಇಂಜೆಕ್ಷನ್ ಮಾಡಿಸಿದ್ದೆ ಡಾಕ್ಟರ್ ಹತ್ರ.
ನಾನು ಹೇಳ್ತೀನಿ ನೋಡು, ನೀನು ಅಷ್ಟು ಆಕಳು ಮೈ ತೊಳೆದ್ರೆ ಉಣ್ಣೆ ಆಗಲ್ಲ, ಒಂದೇ ಒಂದ್.
ಅಪ್ಪ, ನಮ್ಮ ಆಕಳಿಗೆ ಒಂದ್ ಉಣ್ಣೆ ಇಲ್ಲ ಮರ್ಯಾ, ಇದಕ್ಕೆ ಹಿಡಿತದ ಬರೀ. ಬಾ ತೋರ್ಸ್ಕೊಂಬೇಕಿದ್ರಿ. ಒಂದ್ ಆಕಳ ಒಂದ್ ಉಣ್ಣೆ ಇಲ್ಲ.
ನಮ್ಮ ಮನೆಗೆ ಅಷ್ಟು ತೊಳೆದೆ, ನಾಯಿ ಒಂದ್ ತೊಳಿಲಿಲ್ಲ. ಆ ನಾಯಿಯಿಂದ ಅಷ್ಟು ಹತ್ತಿದ್ವು ಮತ್ತೆ ಅದೊಂದ್ರಿಂದ ಹತ್ತದ ಅಷ್ಟು. ನಮ್ದು ಬಂದ್ರ
ಓಯ್, ಯಾವ ಎಣ್ಣೆ ಹಚ್ತಾ ಇದೀಯಾ?
ಕೊಬ್ಬರಿ ಎಣ್ಣೆ.
ಅದೇನ್ ಬಾಟ್ಲಾಗ ಐತಿ?
ಬಾಟ್ಲಾಗಿದ್ರ ಅದ್ ಹಂಗೆ.
ಪ್ಯಾರಾಚೂಟ್ ತಂಬ ಅದೇ ತಾನೇ ಅದು?
ಕೊಬ್ಬರಿ ಎಣ್ಣೆ. ವರ್ಷ ನನ್ನ ಮಗ
ಇದು ಗಾಣದ.
ನನ್ನ ಮಗ ಯುಗಾದಿ ಹಬ್ಬಕ್ಕಷ್ಟೇ, ವರ್ಷಕ್ಕೊಂದು ಸಲ ಅಷ್ಟೇ ತಲೆಗೆ ಎಣ್ಣೆ ಹಚ್ಚೋದು, ಬಾಕಿ ದಿನ ಹಿಂದೂ ಹಚ್ಕೊಳ್ಳಲ್ಲ.
ವರ್ಷಕ್ಕೊಂದೇ ಸಲ ಎಣ್ಣೆ ಸ್ನಾನ ಬಿಟ್ರೆ ಮತ್ತೆ ಇನ್ ಯಾವತ್ತೂ ತಲೆಗೆ ಎಣ್ಣೆ ಹಚ್ಚಲ್ಲ.
ಎಷ್ಟು ವರ್ಷ ಆತ ಎಣ್ಣೆ ಹಚ್ಕೊಂಡು? ಹೋದ ವರ್ಷ ಯುಗಾದಿಗೆ. ಹೋದ ವರ್ಷ ಯುಗಾದಿಗೆ ಎಣ್ಣೆ ಹಚ್ಕೊಂಡಿದ್ದೆ, ಇವಾಗ ಹಚ್ಕೊಂತ ಇದೀನಿ ಎಣ್ಣೆ. ಒಳ್ಳೆ ಇದನ್ನ ತಿಕ್ದಂಗೆ ತಿಕ್ತಿಯಲ್ಲ ಮೀ.
ಹುಟ್ಟಿದಾಗ ತಿಕ್ಕಿದ್ನೆಲ್ಲ, ನೆಕ್ಸ್ಟ್ ಈಗ.
ಏನ?
ಹುಟ್ಟಿದಾಗ
ಎಂತ ಎಂತ ಕೌಂಟ್ರ್ ಕೊಡ್ತೀಯಲ್ಲ.
ಹುಟ್ಟಿದಾಗ ಹಚ್ಚಿದ್ದು.
ಊಟದ ಹಿಂಗ್ ತಿಕ್ಕಿದ್ಯಾ?
ಹಿಂಗ ಹಿಂಗಂದು ಹಿಂಗಂದು ಹಿಂಗಂದು.
ಹಂಗ್ ತಿಕ್ಕಿದ್ರೆ ಏನಾಗತಿ?
ಗಡ್ಡ ಮೀಸೆ.
ಆ ಹಂಗ ಹಂಗ್ ತಿಕ್ಕಿದ್ದು ಏನು ಏನಾಗತಿ?
ಈಗ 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 ಅದೇ ಹಬ್ಬಕ್ಕೆ ಈ ವರ್ಷನೇ ನನ್ನ ಕೈಯಿಂದ ನೀನು ಎಣ್ಣೆ ಹಚ್ಕೊಂಡಿರೋದು.
ಇಷ್ಟು ವರ್ಷ ಎಲ್ಲಿ ಕೂಡ ಹೋಗಿದ್ದೆ?
ಹಚ್ಕೊಂತಿರ್ಲಿಲ್ಲ, ಮಾತು ಕೇಳ್ತಿರ್ಲಿಲ್ಲ.
ತಿಕ್ಕು ತಿಕ್ಕು ಕ್ಲೀನಾಗಿ, ಮಕ ಚೆನ್ನಾಗಲಿ. ಹುಡುಗಿಯರು ಯಾರು ಬಿಡಂಗಿಲ್ಲ ನನಗೆ.
ಬೀಳ್ತಾ ಬೀಳ್ತಾ.
ನನ್ನ ಮುಷ್ಣಿಗೆ ಯಾರು ಬೀಳ್ತಾರ? ಮೀಟ್ ಮಿಸ್ಟರ್ ಹಾಲ್ಸ್ವಾಮಿ, ಇವರು ದೊಡ್ಡ ಸ್ವಾಮೀಜಿಗಳು ಇವರು.
ಇವತ್ತು ಯುಗಾದಿ ಹಬ್ಬ.
ಮಾಡ್ತಾರೆ.
ಎಳ್ಳು ಬೆಲ್ಲ ತಿಂದು ಬಾಯಲ್ಲಿ ಒಳ್ಳೊಳ್ಳೆ ಮಾತಾಡ್ರಿ, ಮಿಂದ್ರೆ ಉಳಿದ್ ಮಾತಾಡ್ರಿ ಅಂತ ನಾವು ಹೇಳ್ತೀವಿ.
ಹಾ, ಇಲ್ಲಿ ನಮ್ಮ ಮಿಸ್ಟರ್ 46 ದರ್ಶ್ ಅವರು, ವ್ಯಾಲೆಂಟೀನಾ ರೋಸಿ ಅವರ ಮೊಮ್ಮಗ ಇವನು. ಏ ಗುಂಡ, ಎಲ್ಲರಿಗೂ ಇವತ್ತು ಎತ್ತೆತ್ತು ವಸ್ತು ಬಿಡು. ಕನ್ನಡ ಏನಾಗಬೇಕಾಗೈತಿ?
ಅಲ್ಲಿ ಹೋಗಂತ ಇಲ್ಲಿ ತೊಳಿಬೇಕಲ್ಲ.
ಕಟ್ರಪ್ಪ, ಎಲ್ಲ ಸೇರ್ ಕಟ್ಬಿಡ್ರಿ. ಅಳೆ ಗಿಮ್ಮನಕ್ ನೋಡು ಹೋರಿ. ಗಗನ, ನಿನ್ ಬಾಡಿ ನೋಡಕ್ಕಾಕಲ್ ಸರಿಯಲ್ಲಿ. ಗಂಧಣ ಸ್ವಲ್ಪ ಹೊಟ್ಟೆ ಒಳಗೆ ಹಾಕೊಳ್ಳು. ಹಾ, ಬೇರೆ ಬೇರೆ ಈಗ ಬೇರೆ ಥರ ಸೋಕಿ, ಇವ್ರಿಗೆ ಈ ಥರ ಸೋಕಿ, ಹೋರಿ ಸೋಕಿ ನೋಡ್ರಿ.
ಹೋರಿ ಅವ್ರು ಸೀದಾ ಕುಂದೂರಿಗೆ ಹಿಡ್ಕೊಂಡು ಹೋದ್ರು ಪೂಜೆ ಮಾಡ್ಸೋಕೆ. ನಾನು ನಮ್ಮ ಓನರ್ ಮನೆಗೆ ಬಂದೀನಿ. ಇವ್ ನೀನು ಏನು ಮಾಡ್ತದ ನೋಡಂ ಬರ್ರಿ. ಕ್ಲೀನಾಗಿ ಹಚ್ಚಿಗೆ ಏನೇ ಎಲ್ಲಾರ್ದು ಮಾಡ, ನೀನೇ ದೊಡ್ಡ ಇದಲ್ಲ. ಅಜ್ಜಿ ಅಜ್ಜಿಯ ಸರಿ ಕಾಣಲ್ಲ ಅಂದ್ರೆ ನಾನು ಬಿಡಲ್ಲ. ಜಿಂಬಾಡಿ, ಏ ಎಲ್ಲಾರ್ದು ಜಿಂಬಾಡಿನೇ. ತಗಡು ಬಾಡಿ ನಾನು ನಿಂದು ಇಲ್ಲ, ಜಿಂಬಾಡಿ ತಾನೆ. ಅಲೇ, ಏನಿದು? ಗುದ್ದಾಡಿ ಯಾರು ತಗ್ರ? ಅವಾಗ ನೀನು ಮತ್ತೆ ಅವತ್ತೆ ಅವತ್ತು ಹೇಳಿದ್ದೆ ಹುಲಿ ಜೊತೆ ಜಗಳಾಡಿದ್ದೆ ಅಂತ. ಹುಲಿ ಜೊತೆ ಜಗಳಾಡಿರೋದಂತಿದು. Sir, what is your outfit cost? Outfit cost ಹೇಳು. ಒನ್ 5 ರೂಪಾಯಿ ದುಡ್ದ ನಂದು 105 ರೂಪಾಯಿ, 100 ರೂಪಾಯಿ ಟವಲು.
ಚಡ್ಡಿ ಅಷ್ಟಕ್ಕಂದ್ ರೇಟ್ ಅಲ್ಲ, ಕಮ್ಮಿ.
ಟ್ಯಾಟು ಸರ್, ಇದು ಏನಿದು ಟ್ಯಾಟು? ಇವನು ನಮ್ಮ ಮೋನ ಕ್ಲೋಸ್ ಫ್ರೆಂಡು. ಏ ಹ್ಞೂ ಅಂತೆಲ್ಲೋ ತಗಡೆ ತಿರ್ಗಲೇ ನೀನ್ ಬೆನ್ ನೋಡ್ಬೇಕಾ ನಾವು ಬರೀ?
ಅಯ್ಯೋ, ನಮ್ಮ ಬಾಡಿ.
ಹ್ಮ್ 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 ಹಿಂಗಂತ ಹಿಂಗೆ.
ತಲೆಗೆ ಹಚ್ಚಿ ಒಂದಿಷ್ಟು ದಪ್ಪನಾಗ ಎಣ್ಣೆನ ತಿಗುಡು ಒಟ್ಟು ಇಳಿತೈತಿ ನಿನಗೆ.
ಹಚ್ಕೊಂಡೈತಿ.
ತಿಂಡಿ ತಿಂಡಿ ಜಾಸ್ತಿ ಐತಲ್ಲ, ಅದಕ್ಕೆ. ಒಡೆಯ ಪಡೆಯದ್ ಮಾಡ್ಬಿಟ್ರೆ ನಾನು ದೇವ್ರಣೆ ಹೆಂಗ್ ಬೇಕಂಗ್ ಹೊಡ್ಬಿಡ್ತಾನ ನೋಡ್ ಮತ್ತೆ.
ಬಾಯ್, ಅದಕ್ಕೆ ನೋಡಿ.
ಆಗ್ಲೇ ಹೇಳಿದ್ನಲ್ಲ ನಮ್ಮ ಮಾಲ್ಸ್ವಾಮಿ ಅಂತ, ನಮ್ಮ ಗ್ರೂಪಾಗೆ ಕೊಡಿಲ್ಲಿ, ನಮ್ಮ ಗ್ರೂಪಾಗೆ ಇವನಷ್ಟು ಸಾವ್ಕಾರ ಯಾರಿಲ್ಲ. ಆ ಫೋನ್ ಕೊಡು. ಅಯ್ಯ, ಹಿಡ್ಕ ಇಲ್ಲಿ ಮ್ಯಾಕ್ಸ್ ಎಫ್ ತಕ. ಫೋನ್ ನೋಡ್ರಿ, ಇದು ಐಫೋನು 14. ನಂದು ಇದು ಸೇಮು. ಎಷ್ಟು? ಓಯ್, 14 ನಂದು. 14 ಸೇಮ್ ಐತಿ ನೋಡ್ಬೇಕಿದ್ರೆ. ತಡಿ ಒಂದು ನಿಮಿಷ, ಏನು ಅದೇನಾರ ಆಗಲಿ. ಇದು ನೋಡ್ರಿ, ಇದು ಇಲ್ಲಿ ಇಲ್ಲಿ ಕ್ಯಾಮ್ರಾ ಹೊಡೆದತಿ, ಇದು ಹೊಡೆದತಿ, ಇದು ಇದು ಇದು. ಇನ್ಸೂರೆನ್ಸ್ ಇದ್ರು ಇನ್ಸೂರೆನ್ಸ್ ಕ್ಲೇಮ್ ಮಾಡಿಲ್ಲ. ಇಂಥ ಸಾವ್ಕಾರ. ಕ್ಯಾಮ್ರಾ ವರ್ಕ್ ಆಗಲ್ಲ, ಹಂಗೆ ಹಂಗೆ ಹಿಡ್ಕೊಂಡು ನಾನು. ಇವ್ನು ನೋಡ್ರಿ, ಮಾಂಸ ಪರ್ವತ. ಏನಲ್ಲ ಇವು? ನೀನ್ ಯಾವ ಹುಲಿ ಜೊತೆಗೆ ಸಿಂಹ ಜೊತೆಗೆ ಗುದ್ದಾಡಕ್ ಹೋಗಿದ್ದೆ?
ಇಲ್ಲ, ಅವಾಗ ಬಾಡಿ ಬಿಲ್ಡರ್ ಆಗಿದ್ದೆ, ಮಿಸ್ಟರ್ ಇಂಡಿಯಾ.
ಅಬ್ಬಾ, ಹಾ, ಎಲ್ಲಿ?
ಈಗ ತಳಕ, ಈಗ ಸಣ್ಣಗಾದ್ಮೇಲೆ ಸುಕ್ಕಾಗೈತೆ ಸರ್.
ಹಾ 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 ಹಂಗೆ. ಎಲ್ಲಿ, ಯಾವ ವರ್ಲ್ಡ್, ಇದು ಏನದು, ಯಾವ ಕಂಟ್ರಿಗೆ ಆಗಿದ್ ನೀವು Mister Indian champion?
Antarctica.
Antarctica, Antarctica. ಅಲ್ಲಿಂದ ಇಲ್ಲಿ ಬಂದ್ ಕೂಡಲೇ ಎಲ್ಲ ಸುಕ್ಕ ಬಿಡ್ತ ಮೈ. ಬರೋದ್ರಾಗ ಇಳಿದ್ಬಿಡ್ತಾವ.
ಎಷ್ಟು ದಿನ ಬೇಕು ಗೊತ್ತೈತೆ ಬರಕ್ಕೆ?
ಹಂಗ?
ತಿಂಗಳು ಬೇಕು.
ಯಾವ್ದು ನೀನು ಇದ್ರ ನಡ್ಕೊಂಡ್ ಬರ್ತಿದ್ದೆ ಅಂತಾನೆ ಅಲ್ಲಿಂದ? ಅಲ್ಲಿಂದ ನಡ್ಕೊಂಡ್ ಬರ್ತಿದ್ದೆ.
ಇಲ್ಲ.
ಮತ್ತೆ?
ರೆಕ್ಕೆ ಇದ್ವು ಅವಾಗ ನನಗೆ.
ಹರ್ಕೊಂಡ್ ಹರ್ಕೊಂಡ್ ಬರ್ತಿದ್ದ ಅಲ್ಲ, ಜಿಕ್ಕೊಂತ ಜಿಕ್ಕೊಂತ ಬರ್ತಿದ್ದ.
ಕಾಂಗರೋ ಗೊತ್ತಾ?
ಹಾ.
ಅದು.
ಕಾಂಗ್ರೋಕ್ ಇಲ್ಲಿ ಇದು ಹೊಟ್ಟೆ ತಾಕೆ ಒಂದು ಮಗು ಇರ್ತೈತಿ. ನಿನ್ ಮಗು ಎಲ್ಲಿ ಮತ್ತೆ? Sir, what is your outfit cost? ನಿಮ್ದು ಹೇಳು. ಚಡ್ಡಿ ಫ್ರಮ್ ಅರ್ಮಾನಿ ಎಕ್ಸ್ಚೇಂಜಾ?
ಬ್ರೆಜಿಲ್.
ಬ್ರೆಜಿಲ್. ಶೂ ಇದು ಚಪ್ಪಲಿ?
ನಮ್ಮ ತಾಯಿನಾಗ 7000 ಅಲ್ಲಿ.
ಅಲ್ಲಿ ಅದು ಗೊತ್ತು ಬಿಡು, ಅದು 7000 ಕ್ರಾಕ್ಸು ಒರಿಜಿನಲ್.
ಒರಿಜಿನಲ್ ಕ್ರಾಕ್ಸ್ 7000.
ಹ್ಞೂ, ಗೊತ್ತು, ಅದು ಗೊತ್ತು. ಇವರೆಲ್ಲ ನಮ್ಮ ಬಾಯ್ಸು. ಇವರು ಕುಂದೂರು ಭೀಮಾ, ಇವರು ಮಿನಿ ಭೀಮಾ, ಅಲ್ಲಿ ದೊಡ್ಡ ಭೀಮಾ ಬಂದದಾನೆ. ಏ, ನೀವು ಬಾಡಿ ತೋರಿಸ್ತಾ ಇದೀರಾ, ನಿಮ್ದೇನು ದುರ್ಮಾಂಸ ತೋರಿಸ್ತಾ ಇದೀರಾ? ಹಾ? ಯಾರಿಗೋ ಬಾಡಿಯಲ್ಲಿ ಎಲ್ಲ ದುರ್ಮಾಂಸನೇ ಬೆಳ್ಕೊಂಡಿರೋದು ಅಷ್ಟ್ರಿಗೂ. ಇವನು ನಾವ್ಯಾರ ಎಲ್ಲಿ ನೋಡ್ತೀರ ಅಲ್ಲಿ ಹುಚ್ಚನ ಹಿಡ್ದಂಗ್ ಬಿಡ್ರಿ. ಹಿಡ್ಕೊಡೋರಿಗೆ 50 ರೂಪಾಯಿನಾ?
1 ರೂಪಾಯಿ ಅದ್ರ ಮೇಲೆ ಒಂದು.
ಹಿಡ್ದು ಕೊಟ್ಟವ್ರಿಗೆ 50 ರೂಪಾಯಿ ಅಂತೆ. ಒಂದು ಕ್ಲೀನಾಗಿ ನೋಡ್ಕೊಳ್ರಿ. ಒಂದು ಇನ್ಸ್ಟಾಗ್ರಾಮ್. ಇವನು ಸಕ್ಕರೆ ನಾಡಂತೆ. ಇವನು ಯಾವ್ರಲ್ಲಿ ಇರೋದು? ಶಿಕಾರಿಪುರದ ಹತ್ರ ನಳ್ಳಿನಕೊಪ್ಪ. ಓರಿ ಹಬ್ಬದಾಗ ಯಾವ್ದಾರ ಓರಿ ಕಳ್ತಾನಾದ್ರೆ ಇವನಿಗೆ ಫೋನ್ ಮಾಡ್ರಿ, ಹಿಡ್ದು ಕೊಡ್ತಾನೆ. ಇಲ್ಲ, ಹಿಡ್ದು ಕೊಡಲ್ಲ ಅವ್ನು. ಕಡ್ಕೊಂಡ್ ಮನೆಗೆ, ಇದು ಏನದು, ಓರಿ ಕಡೆ ಕರ್ಕೊಂಬಂದ್ ಮನೆ ಕಡೆ ಅಂತಾನೆ.
ಇವರು ಇದು ನಿಮ್ಮ ಯಾವ್ದು ಸತಿ ಪತ್ನಿ ಕಲಹ, ವಾಮಾಚಾರ, ವಿಮಾಚಾರ, ನಿಂಬೆಹಣ್ಣು ತಗ್ಸೋದು, ನಿಂಬೆಹಣ್ಣು ಹಾಕ್ಸೋದು, ಅವ್ರ ಸಪೋರ್ಟರ್ ಹಿಂದೆ ಮಿನಿ ಭೀಮಾ, ವಶೀಕರಣ ಮಾಡೋದು. ಅಜ್ಜ, ಮತ್ತೇನಜ್ಜ? ವಶೀಕರಣ, ಸತಿಪತಿ ಕಲಹ, ಮೂಲವ್ಯಾಧಿ, ಪೈಲ್ಸ್, ಯುವತಿಯರ ವಶೀಕರಣಕ್ಕಾಗಿ ಫೋನ್ ಮಾಡ್ರಿ ಇವನಿಗೆ. ಕೇರಳದ ಮಾಂತ್ರಿಕ ಅಲ್ಲ, ಕೆಂಗಳಿ ಮಾಂತ್ರಿಕ ಜ್ಯೋತಿಷ್ಯ. ಫುಲ್ ಫುಲ್ ಹೈಜಿನಿಕ್ ಕೋರಿ ಅದು. ಲೇ ಸಿದ್ಧ, ಲೇ ಸಿದ್ಧ, ಮೈ ತಗೊಂಡಿಲ್ಲ? ಆ ಮೈ ತಗೊಂಡ್ ಅಷ್ಟೇ ಮುಡ್ಸ್ಕೊಳೋದು ಅದು.
ಕೆಳಗಿಡ ಸ್ವಲ್ಪ.
ಇಲ್ಲಿಲ್ಲ, ಅದು ಹಂಗೆ ಇದು. ಏ, ಇಲ್ಲ ತಾಳಲೆ.
ರಾಜ್ ಪಾಪ ಮಾಡೇನೆ, ತಿನ್ನಂಗಿಲ್ಲ.
ಮಿಕ್ಸ್ ಮಾಡಿ ಚಿತ್ರಾನ್ನ ಮಾಡಿಕ್ಕಿದ್ರೆ.
ಇವದಪ್ಪು. ಇವತ್ತಿನ ವಿಡಿಯೋ ತುಂಬಾ ಜಾಸ್ತಿ ಇದೆ. ಇದ್ರ ದಿನ ನೆಕ್ಸ್ಟ್ ಪಾರ್ಟ್ ಹಾಕೋಣ ಬೇಡ ಅಂತ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಒಂದ್ ಚೂರಾರ ಇಷ್ಟ ಆಗಿದ್ರೆ ಕಮೆಂಟ್ ಅಲ್ಲಿ ಅಭಿಪ್ರಾಯ ತಿಳಿಸಿ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಇದನ್ನ ಮಾತ್ರ ಮರಿಬೇಡಿ. ಹಳ್ಳಿ ಕಂಟೆಂಟ್ ನ ಪ್ರೋತ್ಸಾಹಿಸಿ ಸಪೋರ್ಟ್ ಮಾಡ್ರಿ. ಹಂಗೆ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಇನ್ನ ಇದೇ ರೀತಿ ಎಂಟರ್ಟೈನ್ಮೆಂಟ್ ವಿಡಿಯೋನ ಮಾಡ್ತಾ ಇರ್ತೀನಿ. ನಮ್ಮೆಲ್ಲಾ ರೈತರಿಗೆ, ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ನಾನ್ ನಿಮ್ ಕಿರಣ್ ಹಳೆಕೋಟೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.